ನಾನು ಜನನಿ ದೇರಜೆ.
ನಾನು ಪ್ರಕೃತಿ ದೇರಜೆ.
ನಾವು ಲಾಂಚ್ ಮಾಡ್ತಾ ಇದ್ದೀವಿ.
ಅದರ ಕಂಪನಿ
ಇದು ಎಲ್ಲ ಐಫೋನ್ ನ ಮೀರ್ಸುತ್ತೆ ಗೈಸ್. ಪ್ಯಾಟರ್ನ್ ಅಲ್ಲಿ ನಾವಿಬ್ರು ಡಿಸೈನ್ ಮಾಡಿದೀವಿ, ಆಯ್ತಾ?
ಸ್ವಿಚ್ ಆಫ್.
ಆಕ್ಚುಲಿ ಹೇಗೆ ಓಡೋದು ಗೊತ್ತಾ? ಹೀಗೆ ಓಡೋದು ಗೈಸ್. ನಾವು ಓಪನ್ ಇಟ್ಟಿದೀವಿ, ನಾವು ಎಷ್ಟು ಲಾಯಲ್ ಅಂತ ತೋರ್ಸಕ್ಕೆ. ಒಳಗಡೆದು ಫೀಚರ್ಸ್ ಎಲ್ಲ ಇಲ್ಲಿ ಕಾಣ್
ಸಿಮ್ಮನ ಯಾವುದೇ ಕಳ್ಳ ಕದಿಯಲ್ಲ ನೋಡಿ, ಸ್ಕ್ರೂ ಡ್ರೈವರ್ ಹಾಕ್ಬಿಟ್ಟು ಸಿಮ್ ಹಾಕೊಂಡಿದ್ದಾರೆ.
ಆಗ್ತದೆ, ನಾರ್ಮಲ್ ಪಿನ್ ಆಗ್ತದೆ, ರೇಡಿಯೋದು ರೌಂಡ್ ಪಿನ್ ಬರ್ತದಲ್ಲ ಗೈಸ್, ಅದು ಆಗ್ತದೆ.
ಮಾಡಿ.
Subscribe, subscribe.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಗಾಯ್ಸ್, ದೇರಜೆ ವ್ಲಾಗ್ಸ್ಗೆ ಸ್ವಾಗತ. ನಾನು ಜನನಿ ದೇರಜೆ.
ನಾನು ಪ್ರಕೃತಿ ದೇರಜೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ದೇರಜೆ ವ್ಲಾಗ್ಸ್ ಒಂದು promotion ವಿಡಿಯೋ ಮಾಡಕ್ಕೆ ಬಂದಿದೀವಿ, ಆಯ್ತಾ? ನಾವಿಬ್ರು ಒಂದು ಹೊಸ ಕಂಪನಿನ ನಾವು ಲಾಂಚ್ ಮಾಡ್ತಾ ಇದೀವಿ.
ಅದರ ಕಂಪನಿ
ಸುಂಗ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಇದರದ್ದು ಸ್ಪೆಷಾಲಿಟಿ ಏನಂದ್ರೆ ಗೈಸ್, ಇವ್ರು ಹೇಳ್ತಾಳೆ.
ಇದು ಆಕ್ಚುಲಿ ಬ್ಯಾಟ್ರಿ ಇಲ್ಲದೆ ಓಡುತ್ತೆ.
ಅದೇ ಗಾಯ್ಸ್, ಇದೊಂದು ಸ್ಪೆಷಲ್ ಫೀಚರ್ ಏನಂದ್ರೆ ಇದೊಂದು ಕ್ಯಾಮರಾ ಕ್ವಾಲಿಟಿ. ಇದು ಎಲ್ಲ ಐಫೋನ್ ನ ಮೀರ್ಸುತ್ತೆ ಗೈಸ್, ಅಷ್ಟು ಕ್ಲಾರಿಟಿ ಇದೆ, ಆಯ್ತಾ?
ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ
ಆಮೇಲೆ ಇವಳು ಹೇಳ್ತಾಳೆ, ಆಯ್ತಾ?
ಆಕ್ಚುಲಿ ಈ ಫೋನ್ ಹೇಗೆ ಓಡುತ್ತೆ ಅಂದ್ರೆ ಆಕ್ಚುಲಿ ಸ್ವಿಚ್ ಆಫ್.
ಆಕ್ಚುಲಿ ಹೇಗೆ ಓಡೋದು ಗೊತ್ತಾ? ಹೀಗೆ ಓಡೋದು ಗೈಸ್.
ಆಕ್ಚುಲಿ ಇದು ಸ್ವಿಚ್ ಆಫ್ ಆಗಿದೆ. ಇಲ್ಲಿ ಬಟನ್ ಪ್ರೆಸ್ ಮಾಡುವಾಗ ಸ್ಕ್ರೀನ್ ಬರುತ್ತೆ. ಅದಾದ್ಮೇಲೆ ಬೇರೆನ ಇವಳು ಹೇಳ್ತಾಳೆ.
ಆಕ್ಚುಲಿ ನಾವು ಗೈಸ್ ಈ ಸ್ಕ್ರೀನ್ ಅನ್ನ ಹೀಗೆ ಡಿಸೈನ್ ಮಾಡಿರೋದು, ಹೀಗೆ ಇದು ಸ್ಕ್ರಾಚ್ ಆಗಿರೋ ರೀತಿ. ಯಾಕಂದ್ರೆ ಗೈಸ್, ಡೆಮೋ ತೋರಿಸ್ತೀವಿ ನೋಡಿ.
ಬಿದ್ರು ಅರ್ಥ ಆಗುತ್ತೆ.
ಇಳ್ದೋಯ್ತದೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ.
ಬಿದ್ರು ನೋಡಿ ಗೈಸ್, ಹೊಡ್ದೋದು ನಮ್ಗೆ ಗೊತ್ತೇ ಆಗಲ್ಲ, ಹಾಗೆ ನಾವು ಡಿಸೈನ್ ಮಾಡಿದೀವಿ ಗೈಸ್.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಫೋನಲ್ಲಿ ವಾಲ್ಯೂಮ್ ಬಟನ್ ಹೇಗಿರುತ್ತೆ ಅಂದ್ರೆ, ಎಲ್ಲ ಫೋನಲ್ಲಿ ಇಲ್ಲಿ ಇನ್ಕ್ರೀಸ್ ಆಗುತ್ತೆ, ಇಲ್ಲಿ ಡಿಕ್ರೀಸ್ ಆಗುತ್ತೆ. ಆದ್ರೆ ಈ ಫೋನ್ ನಾವು ಕ್ರಿಯೇಟ್ ಮಾಡಿದ್ರೆ ಅದು ಉಲ್ಟಾ ಆಗಿರುತ್ತೆ.
ಉಲ್ಟಾ.
ಇದು ಆಕ್ಚುಲಿ ಚೆನ್ನಾಗಿರೋ.
ಗಾಯ್ಸ್, ನಾವು ಇಲ್ಲಿ ಸುಮ್ಮನೆ ಪ್ರಮೋಷನ್ ಮಾಡ್ಬೇಕು ಗಾಯ್ಸ್.
ನಿಂಗೆ ಒಳ್ಳೇದ್ ಮಾಡ್ತದ ನಿನ್ ಜನ್ಮಕ್ಕೆ ಹೋಗು.
ಇಲ್ಲಿ ನಾವು ಓಪನ್ ಇಟ್ಟಿದೀವಿ, ಯಾಕಂದ್ರೆ ಗೈಸ್, ಇಲ್ಲಿ ಇದ್ರೊಳಗಿರೋ ಪಾರ್ಟ್ಸ್ ಎಲ್ಲ ನಿಮ್ಗೆ ಕಾಣ್ಲಿ ಅಂತ. ನಾವು ಎಷ್ಟು ಲಾಯಲ್ ಅಂದ್ರೆ ಗಾಯ್ಸ್,
ನಾವೇ ಯಾವ ಟೀಮ್ ಅಂತ ನೀವೇ RCB.
ಹೇಳಿ ಗೈಸ್. RCB guys.
6 ಸಲ ಸೋತ್ರು RCB, 60 ಸಲ ಸೋತ್ರು RCB, 60 ಸಲ ಸೋತ್ರು RCB.
ಈ ಸಲ ಕಪ್ ನಮ್ದೆ.
RCB match ಗೆಲ್ಬೋದು, ಕಪ್ ಗೆಲ್ಲಕ್ಕಾಗಲ್ಲ.
ಆ ನಂಬಿಕೆ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ಬ್ಯಾಟು ಬಾಲ್ ಇದೆ ಅಂತ ಫೀಲ್ಡ್ ಇಳಿದವರಲ್ಲ ನಾವು. ಹೊಡಿತೀವಿ ಅಂತ ಕಾನ್ಫಿಡೆನ್ಸ್ ಇರೋದಕ್ಕೆ ಫೀಲ್ಡ್ ಅಲ್ಲಿರೋದು.
ಸೊ ನಿಮ್ಗೆ ಇಲ್ಲಿ ವರ್ಕ್ ಆಗೋದೆಲ್ಲ ಕಾಣ್ತದೆ ಗೈಸ್. ಇಲ್ಲಿ ಕ್ಯಾಮರಾ ಕ್ಲಿಕ್ ಆಗುವಾಗ ಸಹ ಫ್ಲಾಶ್ ಲೈಟ್ ಇಲ್ಲಿಂದ ಬರ್ತದೆ ಗೈಸ್. ಇದರದ್ದು feature. Thank you so much, thank you.
Thank you.
ನಮ್ promotion ಮಾಡಿ ಮಾಡಿ ಸುಸ್ತಾಗಿದೆ. ಕೊಡಿ ನೋಡಿ
ನೋಡಿ ಗಾಯ್ಸ್, ಯಾವ ತರ ನೀವು ಬೀಳ್ಸಿದ್ರು ಸ್ಕ್ರಾಚ್ ಆಗಲ್ಲ, ಯಾರಿಗೂ ಗೊತ್ತು ಕೂಡ ಆಗಲ್ಲ.
ಈ ಡೆಮೋ ಹೇಗ್ ಗೊತ್ತು ಗೈಸ್, ಇದರಿಂದ ಒಂದು ಇದು ಸಿಕ್ತು. ಇಲ್ಲಿ ನೋಡಿ ಗೈಸ್, ಹೀಗ್ ಬಿದ್ರು ಹೊಡೆದೋಗಲ್ಲ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಆಗ್ಲೇ ಹೇಗಿತ್ತು, ಇವಾಗ ಕೂಡ ಹಾಗೇ ಇದೆ. ಇದಕ್ಕೆ ಹೇಳೋದು ನಾವು
ಆಮೇಲೆ ಸ್ಯಾಮ್ಸಂಗ್ ಕಂಪನಿ ಅಂದ್ರೆ ಲಾಯಲ್, ಆಯ್ತಾ? ಆಮೇಲೆ ಗೈಸ್ ಇದು ಫ್ರಂಟ್ ಬ್ಯಾಕ್ ಕ್ಯಾಮರಾ ಬಾರಿ ಕ್ಲಾರಿಟಿ ಇದೆ.
ಬ್ಯಾಕ್ ಕ್ಯಾಮ್ರಾ.
ಇದರಲ್ಲಿ ಹಿಡನ್ ಫ್ರಂಟ್ ಕ್ಯಾಮರಾ ಇದೆ, ಆಯ್ತಾ?
ನಿಲ್ಸು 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 ನಿಲ್ಸು.
ಹಿಡನ್ ಫ್ರಂಟ್ ಕ್ಯಾಮರಾ ನಿಮ್ಗೆ ಕಣ್ಣು ಕಾಣಿಸಲ್ಲ, ಅದ್ ಯಾಕಂದ್ರೆ ಹಿಡನ್. ಅದು ಕ್ವಾಲಿಟಿ ಚೆನ್ನಾಗಿದೆ, ಆಯ್ತಾ? ಮತ್ತೆ ಗಾಯ್ಸ್ ಇಲ್ಲೊಂದು ಸ್ಪೀಕರ್ ಇದೆ. ಅದು ಎಂತ ಸ್ಪೀಕರ್ ಅಂದ್ರೆ ಗಾಯ್ಸ್, ಒಂಚೂರು ಕೇಳಿಸಲ್ಲ. ಆದ್ರೆ ಒಂಚೂರು ಕೇಳಿಸಲ್ಲ ಅಂದ್ರೆ ಗಾಯ್ಸ್, ಹೊರಗಿನವ್ರಿಗೆ ಸೀಕ್ರೆಟ್ ಏನು ಕೇಳಿಸಲ್ಲ, ನಮ್ ಕಿವಿಗೆ ಎಲ್ಲ ಕೇಳಿಸ್ತದೆ ಗಾಯ್ಸ್.
ಆಕ್ಚುಲಿ ನೀವು ಆಕ್ಚುಲಿ ಇಲ್ಲಿ ಸಿಮ್ ಹಾಕ್ಬೇಕಾದ್ರೆ ನೀವು ಇಲ್ಲಿ ನೋಡಿ ಸ್ಕ್ರೂ ಡ್ರೈವರ್ ಕಾಣ್ತಿದ್ಯಲ್ಲ, ಅದನ್ನ ಬಿಚ್ಚಿ ಬಿಟ್ಟು ಸಿಮ್ ಹಾಕ್ಬೋದು. ನಿಮಗೆ ನಿಮ್ಮ ಸಿಮ್ಮಲ್ಲ ಯಾವುದೇ ಕಳ್ಳ ಕದಿಯಲ್ಲ. ನೋಡಿ, ಸ್ಕ್ರೂ ಡ್ರೈವರ್ ಹಾಕ್ಬಿಟ್ಟು ಸಿಮ್ ಹಾಕೋದು ಇದರಲ್ಲಿ.
ಮತ್ತೆ ಗೈಸ್ ಇಲ್ಲಿ ನಾವು ಮೆಮೊರಿ ಕಾರ್ಡ್ ಹಾಕೋದಿಕ್ಕೆ ಸಹ ಒಂದು ಎರಡು ಇದು ಕೊಟ್ಟಿದೀವಿ. ಯಾಕಂದ್ರೆ ನೀವು ರೀಲ್ಸ್ ಮಾಡ್ತಾ ಇರ್ತೀರಲ್ಲ, ಅದೆಲ್ಲ ಸ್ಟೋರ್ ಆಗ್ಬೇಕಲ್ಲ, ಅದಕ್ಕೆ ಎರಡು ಮೆಮೊರಿ.
ಇವಾಗಿನ ಜನರೇಷನ್ಗೆ ಎರಡು ಕೊಟ್ರೆ ಸಾಕಾಗಲ್ಲ ಗಾಯ್ಸ್.
ಹಾ ಆಯ್ತಾ?
ಬರೀ ಇಂಥದೆಯಾ?
ಆಮೇಲೆ ಇದಕ್ಕೆ ಚಾರ್ಜಿಂಗ್ ಎಲ್ಲಿ ಮಾಡೋದಂದ್ರೆ ಗೈಸ್, ಇಲ್ಲಿ ಇದಕ್ಕೆ ಸಿ ಪಿನ್ ಆಗ್ತದೆ, ನಾರ್ಮಲ್ ಪಿನ್ ಆಗ್ತದೆ, ರೇಡಿಯೋದು ರೌಂಡ್ ಪಿನ್ ಬರ್ತದಲ್ಲ ಗೈಸ್, ಅದು ಆಗ್ತದೆ. ಹಾಗೆ ನಾವು ಲಾಂಚ್ ಅಂದ್ರೆ ಕ್ರಿಯೇಟ್ ಮಾಡಿದ್ವಿ.
ಐಫೋನ್ ಹಾಕಿದ್ರೆ ಆಗುತ್ತೆ.
ಹಾ, ಎಲ್ಲ
Nice.
ಆಗ್ತದೆ ಗೈಸ್. ಆಮೇಲೆ ಇಯರ್ಫೋನು ಹಾಕ್ಬಹುದು. ಆಮೇಲೆ ಪ್ರೈಸ್ ಹೇಳಿಲ್ಲ ಕಣೆ ಸ್ಯಾಮ್ಸಂಗ್ದು. ಇದು ಜಸ್ಟ್ 99999ಗೆ ಅವೈಲೇಬಲ್ ಇದೆ, ಆಯ್ತಾ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫ್ಲಿಪ್ಕಾರ್ಟ್ ಅಲ್ಲೂ ಅವೈಲೇಬಲ್ ಇದೆ, ಅಮೆಝಾನ್ ಅಲ್ಲೂ ಅವೈಲೇಬಲ್ ಇದೆ, ಮೀಶೋದಲ್ಲೂ ಇದೆ, ಮಿಂತ್ರದಲ್ಲೂ ಇದೆ. ಇಲ್ಲ ಇಲ್ಲಿ ದೇರಜೆ ವ್ಲಾಗ್ಸ್ ಅವರಿಗೆ
ಪ್ರಾಡಕ್ಟ್ ಬಂದು ಮಡಿಕೇರಿಯಿಂದ ನಮಗೆ ಕಾಲ್ ಮಾಡಿದ್ರು ನಾವು ಸಪ್ಲೈ ಮಾಡ್ತೀವಿ.
ನಾವು ಮತ್ತೆ ದೇರಜೆ ವ್ಲಾಗ್ಸ್ಗೆ ಡೈರೆಕ್ಟ್ ಆಗಿ DM ಕೂಡ ಮಾಡಬಹುದು, ನಾವು ಸಪ್ಲೈ ಮಾಡ್ತೀವಿ. ಸೊ ನಮ್ಮ ಸ್ಯಾಮ್ ಸುಂಗ್ ಮೊಬೈಲ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಈ ಕಂಪನಿನ ಬೆಳೆಸ್ತಾ ಇರಿ, ಆಯ್ತಾ ಗೈಸ್?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
Subscribe, subscribe, bye.
ಬಾಯ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.